ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ P K P S ಚುನಾವಣೆಯ ಪಿನ್ To ಪಿನ್ ಮಾಹಿತಿ ಇಂತಿದೆ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಚುನಾವಣೆಯು ನಿಗದಿತ ಅವಧಿಯಲ್ಲಿ ಪ್ರಾರಂಭಗೊಳ್ಳುತ್ತಿದ್ದಂತೆ ಪಿಕೆಪಿಎಸ್ದ ಮತದಾರರು ಮತ ಚಲಾಯಿಸಲು ಆಗಮಿಸುತ್ತಿದ್ದರು. ಪೂರ್ವ ತಯಾರಿಯಾಗಿ ಪಿಕೆಪಿಎಸ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಎಂ ಜಿ ಚಪ್ಪಳಗಾಂವ್ ಹಾಗೂ ಚುನಾವಣಾ ಅಧಿಕಾರಿಗಳಾದ ವಿಜಯಕುಮಾರ್ ನಾಯಕ್ ಮತ್ತು ಕೆ ಎಸ್ ನಾಯಕರವರ ತಮ್ಮ ಸಿಬ್ಬಂದಿಯೊಂದಿಗೆ ಸಿದ್ಧತೆ ಮಾಡಿಕೊಂಡಿದ್ದರಿಂದ ಚುನಾವಣೆಯು ಸರಿಯಾದ ಸಮಯಕ್ಕೆ ಪ್ರಾರಂಭವಾಯಿತು. ಸುಡು ಬಿಸಿಲನ್ನು ಲೆಕ್ಕಿಸದೆ ಮತದಾರರು ಮತ ಚಲಾಯಿಸಲು ಆಗಮನದ ಪ್ರಕ್ರಿಯೆ ಚುರುಕುಗೊಂಡಿತು. ಒಟ್ಟು ಸಾಲುಗಾರರು ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಮತದಾರರು ಹಾಗೂ ಬಿನ್ ಸಾಲಗಾರರು ಎರಡು ನೂರ ಐವತ್ತ್ಮೂರು ಮತದಾರರು ಈ ಹಿರೇಬೇವನೂರದ P K P S ಹೊಂದಿಕೊಂಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಮಹೇಶ್ ಸಂಕರವರು ಎಂಟ್ರಿ ಕೊಟ್ಟರು. ತಮ್ಮ ಸಿಬ್ಬಂದಿಯಾದ ಎಎಸ್ಐ ಡಿ ಎಲ್ ರಾಠೋಡರೊಂದಿಗೆ ಕೂಲಂಕುಷವಾಗಿ ಚರ್ಚಿಸಿ ಕೆಲವು ಸೂಚನೆಗಳನ್ನು ನೀಡುತ್ತಾ ಸಂಪೂರ್ಣವಾಗಿ ವೀಕ್ಷಿಸಿದರು ಮತ್ತು ಚುನಾವಣೆಯು ಶಾಂತಿಯುತವಾಗಿ ನೆರವೇರಲು ಸೂಕ್ತ ಬಿಗಿ ಬಂದೋಬಸ್ತನ್ನು ಇನ್ನುಳಿದ ಸಿಬ್ಬಂದಿಯಾದ A S Kumatagi Havaldar, D S Nalawade Havaldar, U B Langoti C P C, S B Dindwar C P C, R C Kumbar C P C ಇವರೊಂದಿಗೆ ಬಿಗಿ ಬಂದೋಬಸ್ತ್ ಒದಗಿಸಿದರು. ಸರಿಯಾಗಿ ನಾಲ್ಕು ಗಂಟೆಗೆ ಚುನಾವಣೆ ಮುಕ್ತಾಯಗೊಳ್ಳುತ್ತಿದ್ದಂತೆ ತಕ್ಷಣವೇ ಎಣಿಕೆ ಕಾರ್ಯ ಆರಂಭಗೊಂಡಿತು. ಆರು ವಿಭಾಗಗಳಾಗಿ ವಿಂಗಡಿಸಿ ಸೂಕ್ತ ಅಧಿಕಾರಿಗಳನ್ನು ನೇಮಕ ಮಾಡಿ ಯಾವುದೇ ತಂಟೆ ತಕರಾರು ಬಾರದಂತೆ ಪಾರದರ್ಶಕವಾಗಿ ಎಣಿಕೆಯ ಕಾರ್ಯ ಪ್ರಗತಿಯಲ್ಲಿ ಸಾಗಿತ್ತು. ಈ ಸಂದರ್ಭದಲ್ಲಿ ಅನೇಕ ಸುತ್ತುಗಳು ಮುಗಿದ ನಂತರ ಸಂಪೂರ್ಣ ಫಲಿತಾಂಶವನ್ನು ಚುನಾವಣಾ ಅಧಿಕಾರಿಗಳಾದ ವಿಜಯಕುಮಾರ್ ನಾಯಕರವರು ಘೋಷಿಸಿದರು. ಅದರ ವಿವರ ಇಂತಿದೆ. ಹೌದು ವೀಕ್ಷಕರೇ, ಯಾರಿಗೆ ಎಷ್ಟು ಎಷ್ಟು ಮತಗಳು ಬಂದಿವೆ, ಪಿ ಕೆ ಪಿ ಎಸ್ದ ವಿಜಯದ ಮಾಲೆ ಯಾರ ಕೊರಳಿಗೆ ಹಾಕಿದೆ ನೋಡೋಣ ಬನ್ನಿ. ಇಲ್ಲಿ ಮತದಾರರು ಪಡೆದುಕೊಂಡ ಮತಗಳ ವಿವರ ಇಂತಿದೆ. ಅಂದಪ್ಪ ಲಕ್ಷ್ಮಣ ಹಂದ್ರಾಳಿಯವರು ಪಡೆದ ಮತಗಳು ಐದುನೂರ ತೊಂಬತ್ತು, ಚಾಂದ್ ಸಾಬ್ ಬುರಾನ್ ಸಾಬ್ ಮೋಮಿನ್ ಎರಡು ನೂರ ಅರವತ್ತಾರು, ಜಟ್ಟಪ್ಪ ಸಿದರಾಯ್ ಉಪ್ಪಾರ್ ಊರ್ಪು ನರಳೆ ಎರಡು ನೂರ ಇಪ್ಪತ್ನಾಲ್ಕು, ಬಸಪ್ಪ ಗುರುಸಿದ್ದಪ್ಪ ಸೋಲಾಪುರ್ ಮೂರುನೂರ ಮೂವತ್ತಾರು, ಬಸವರಾಜ್ ರಾಮಗೊಂಡ ಸನಕನಹಳ್ಳಿ ಎರಡು ನೂರ ತೊಂಬತ್ತೆಂಟು, ಬಾಗಪ್ಪ ನಾಗಪ್ಪ ಬುರುಕುಲೆ ಐದುನೂರ ತೊಂಬತ್ತಾರು, ಭೀಮರಾಯ್ ರಾಮಣ್ಣ ಮೇತ್ರಿ ಆರುನೂರ ಇಪ್ಪತ್ತು, ವಿಠ್ಠಲ್ ಹನುಮಂತ ಅರ್ಜುನಿಗೆ ಏಳುನೂರ ತೊಂಬತ್ತಾರು, ಶಿವಯೋಗಪ್ಪ ರೇವಣಪ್ಪ ಮಂಗಲಗಿ ಒಂದು ನೂರ ಎಂಬತ್ತ್ಮೂರು, ಶ್ರೀಶೈಲ್ ಸಿದರಾಯ್ ಬಿರಾದಾರ್ ಏಳುನೂರ ಅರವತ್ತೊಂಬತ್ತು. ಅದೇ ರೀತಿಯಾಗಿ ಮಹಿಳಾ ಮೀಸಲು ಅಭ್ಯರ್ಥಿಗಳ ವಿವರ ಇಂತಿದೆ. ಗೌರಾಬಾಯಿ ನಿಂಗನಗೌಡ್ ಬಿರಾದಾರ್ ಉರುಪು ಪಾಟೀಲ್ ಆರುನೂರ ಮೂವತ್ತು, ಪಾರ್ವತಿ ಶಂಕರ್ ಕುಂಬಾರ್ ಆರುನೂರ ಹದಿನಾರು, ಮಹಾದೇವಿ ಹನುಮಂತರಾಯ್ ಬಿರಾದಾರ್ ಮೂರುನೂರ ಇಪ್ಪತ್ತು, ಸಾವಿತ್ರಿ ಬಸವರಾಜ್ ಪರಶಗೊಂಡ್ ಒಂದುನೂರ ಎಂಬತ್ತು. ಇನ್ನು ಹಿಂದುಳಿದ ವರ್ಗ ಅ ಮೀಸಲು ಅಭ್ಯರ್ಥಿಗಳ ವಿವರ ಇಂತಿದೆ. ಚಾಂದ್ ಸಾಬ್ ಉಸ್ಮಾನ್ ಸಾಬ್ ಶೇಖ್ ಎರಡು ನೂರ ಎಪ್ಪತ್ತಾರು, ಜೈನುದ್ದೀನ್ ಖಾಜಾಬಾಯಿ ಮುಜಾವರ್ ಎರಡು ನೂರ ಎಂಬತ್ತ್ಮೂರು, ರಂಜಾನ್ ಹುಸೇನಿ ಕೋರ್ಬು ಮೂರುನೂರ ಮೂವತ್ತೆರಡು. ಹಿಂದುಳಿದ ವರ್ಗ ಬ ಮೀಸಲು ಅಭ್ಯರ್ಥಿಗಳ ವಿವರ ಇಂತಿದೆ. ಗುರಪ್ಪ ವಿಠೋಬ ಡಂಗಿ ಆರುನೂರ ಎಂಬತ್ತು, ತುಕ್ಕಪ್ಪ ಗುರುಬಾಳ್ ತಮಶೆಟ್ಟಿ ಎರಡು ನೂರ ಅರವತ್ತೇಳು. ವೀಕ್ಷಕರೇ, ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ಮೀಸಲು ಅಭ್ಯರ್ಥಿಗಳ ವಿವರ ಇಂತಿದೆ. ಈರಣ್ಣ ಸೈಬಣ್ಣ ನಾಟೇಕಾರ್ ಆರುನೂರ ನಲವತ್ತೊಂಬತ್ತು, ವಿಠ್ಠಲ್ ಬಸಣ್ಣ ಕೋಳಿ ಎರಡು ನೂರ ತೊಂಬತ್ತೆರಡು ಮತಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಎಸ್ ಸಿ ಮೀಸಲು ಅಭ್ಯರ್ಥಿಗಳ ವಿವರ ಇಂತಿದೆ. ಶಿವಲೀಲಾ ಸೀತಾರಾಮ್ ರಾಠೋಡ್ ಆರುನೂರ ಇಪ್ಪತ್ತ್ಮೂರು, ರಾವುತಪ್ಪ ಗಡ್ಡಪ್ಪ ಹರಿಜನ್ ಮೂರುನೂರ ಹತ್ತು. ಈ ರೀತಿಯಾಗಿ ಆಯ್ಕೆಯ ವಿವರ ಕೊನೆಯದಾಗಿ ನಾವು ಸಂಪೂರ್ಣವಾಗಿ ಮಾಹಿತಿ ನೀಡುತ್ತಿದ್ದೇವೆ. ಭಿನ್ನ ಸಾಲಗಾರರ ಅಭ್ಯರ್ಥಿಗಳ ಮಾಹಿತಿ. ಮಲ್ಲಮ್ಮ ವಿಠ್ಠಲ್ ಹಂಜ್ಗಿ ಇವರು ಎಂಬತ್ತೇಳು ಮತಗಳನ್ನು ಪಡೆದುಕೊಂಡು ಆಯ್ಕೆಯಾದರು. ಅಂದರೆ ಭಿನ್ನ ಸಾಲಗಾರರು ಎರಡು ನೂರ ಇಪ್ಪತ್ತ್ಮೂರು, ಹಾ ಜೊತೆಗೆ ಸಾಲಗಾರರು ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತ್ನಾಲ್ಕು ಮತದಾರರು, ಅಂದರೆ ಒಟ್ಟು ಒಂದು ಸಾವಿರದ ಆರುನೂರ ನಲವತ್ತೇಳು ಮತದಾರರು. ಇದರಲ್ಲಿ ಒಟ್ಟು ಒಂದು ಸಾವಿರದ ಎರಡು ನೂರ ಐವತ್ತೇಳು ಮತ ಚಲಾಯಿಸಿದ್ದರಿಂದ, ಅಂದರೆ ಶೇಕಡ ಎಂಬತ್ತೆಂಟರಷ್ಟು ಮತ ಚಲಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜಶೇಖರ್ ಯರಗಲ್, ಸೋಮು ಬಾಳಿಕಾಯಿ, ರಫೀಕ್ ಶೇಖ್, ಆರ್ ಡಿ ಪಾಟೀಲ್, ಗುರಣ್ಣ ಚಾಳಿಕಾರ್, ಇನ್ನೂ ಅನೇಕ ಗ್ರಾಮಸ್ಥರು, ಹಿರಿಯರು ಪಾಲ್ಗೊಂಡಿದ್ದರು. ವೀಕ್ಷಕರೇ, ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ದಯಮಾಡಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದಿನನಿತ್ಯದ ಸುದ್ದಿಗಾಗಿ Om basava news ಚಾನಲ್ದಿಂದ ತಮಗೆ ಮೊದಲು ಬನ್ನಿ, ಯಾರ್ಯಾರು ಎಷ್ಟೆಷ್ಟು ಮತಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಮಾತನಾಡಿದ್ದಾರೆ ನಾವು ವಿಚಾರ ಮಾಡೋಣ. ಈ ಸಂದರ್ಭದಲ್ಲಿ ವಿಠ್ಠಲ ಹನುಮಂತ ಅರ್ಜುನಿಗೆ ಸಾಮಾನ್ಯ ಏಳುನೂರ ತೊಂಬತ್ತಾರು, ಸಿದ್ದರಾಯ್ ಶ್ರೀಶೈಲ್ ಸಿದರಾಯ್ ಬಿರಾದಾರ್ ಸಾಮಾನ್ಯ ಏಳುನೂರ ಅರವತ್ತೊಂಬತ್ತು, ಭೀಮರಾಯ್ ರಾಮಣ್ಣ ಮೇತ್ರಿ ಸಾಮಾನ್ಯ ಆರುನೂರ ಇಪ್ಪತ್ತು, ಬಾಗಪ್ಪ ನಾಗಪ್ಪ ಬುರುಕುಲೆ ಸಾಮಾನ್ಯ ಐದುನೂರ ತೊಂಬತ್ತಾರು, ಅಂದಪ್ಪ ಲಕ್ಷ್ಮಣ ಹಂದ್ರಾಳ್ ಸಾಮಾನ್ಯ ಐದುನೂರ ತೊಂಬತ್ತು, ಗೌರಾಬಾಯಿ ನಿಂಗನಗೌಡ ಬಿರಾದಾರ್ ಮಹಿಳಾ ಮೀಸಲು ಆರುನೂರ ಮೂವತ್ತು, ಪಾರ್ವತಿ ಶಂಕರ್ ಕುಂಬಾರ್ ಮಹಿಳಾ ಮೀಸಲು ಆರುನೂರ ಹದಿನಾರು, ರಂಜಾನ್ ಹುಸೇನಿ ಕೋರ್ಬು ಹಿಂದುಳಿದ ವರ್ಗ ಅ ಮೂರುನೂರ ಮೂವತ್ತೆರಡು, ಗುರಪ್ಪ ವಿಠೋಬ ಡಂಗಿ ಹಿಂದುಳಿದ ವರ್ಗ ಬ ಆರುನೂರ ಎಂಬತ್ತು, ಶಿವಲಾಲ್ ಸೀತಾರಾಮ್ ರಾಠೋಡ್ ಪರಿಶಿಷ್ಟ ಜಾತಿ ಮೀಸಲು ಆರುನೂರ ಇಪ್ಪತ್ತ್ಮೂರು, ಈರಣ್ಣ ಸೈಬಣ್ಣ ನಾಟಿಕಾರ್ ಪರಿಶಿಷ್ಟ ಪಂಗಡ ಮೀಸಲು ಆರುನೂರ ನಲವತ್ತೊಂಬತ್ತು, ಮಲ್ಲಮ್ಮ ವಿಠ್ಠಲ್ ಹಂಜಿಗೆ ಬಿನ್ ಸಾಲಗಾರರು ಎಂಬತ್ತೇಳು. ಈ ರೀತಿಯಾಗಿ ಇವರು ಪಡೆದ ಮತಗಳಿಂದ ಪಿ ಕೆ ಪಿ ಎಸ್ದ ವಿಜಯದ ಮಾಲೆ ಇವರ ಕೊರಳಿಗೆ ಆಗಮಿಸಿದೆ. ಬನ್ನಿ ವೀಕ್ಷಕರೇ, ಯಾರ್ಯಾರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ ನಾವು ನೀವು ನೋಡೋಣ ಬನ್ನಿ.
ಎರಡು ನಾಲ್ಕು ನೆಕ್ಸ್ಟ್ ಎರಡು ಮೂರು ನಾಲ್ಕು ಐದು ಒಂಬತ್ತು ರಿಜೆಕ್ಟ್.
ನಂಬರ್ ಎರಡು
ಒಂದು ಆರು
ಏಳು ಸಾಕಿ ಒಂದು ಆರು
ಏಳು
ಏಳು ಎಂಟು
ಎಂಟು ಹತ್ತು.
ನೋಡ್ರಿ, ಇಲ್ಲಿ ಮತ್ತೊಂದು ನೋಡ್ರಿ, ಇಲ್ಲಿ ರಿಸಲ್ಟ್ ಇಲ್ಲಿ ಹಾಕ್ಬೇಕು. ನೆಕ್ಸ್ಟ್.
ಐದು ಆರು
ಐದು ಆರು.
ಇದು ರಿಜೆಕ್ಟ್ ಮಾಡಿ ಸರ್. ಆರು ವೋಟಿಂಗ್ ರಿಜೆಕ್ಟ್.
ಅಲ್ಲ ಸರ, ನೀವು ಮೊದಲೇ ನಾವು ಇದು ಮಾಡಿರ್ತೇವ್ರಲ್ಲ, ಅವ್ರು ಕೌಂಟ್ ಮಾಡಿರ್ತಾರೆ ಈಗ.
ಇದು ಎರಡು ಕೊಡೋದು ಕ್ಯಾನ್ಸಲ್ ರೀ. ಎರಡು ಒಂದು ಟೋಟಲ್ ಎರಡು ನೋಡ್ರಿ.
ಫ್ಯಾನ್ ಬಂದ್
ಬಂದ್ ಮಾಡಿ ಸರ್, ಬಂದ್ ಮಾಡಿ.
ಇವು ಏನು ಬರೇ ಸುಮ್ಮನೆ ಇರ್ತವೆ ಅವು ಯಾರಿಗೆ?
ನೀವು ಲಾಸ್ಟ್ ನೋಡಿದ್ದೆ ಕ್ಯಾನ್ಸಲ್ ರೀ.
ಹಾ.
ಒಂದು ಸರ್, ಲಾಸ್ಟ್ ತೋರ್ಸಬೇಡ್ರಿ. ಒಂದು ಹಿಂಗೆ ಇರ್ತದೆ. ಈಗ ತೋರ್ಸ್ಬಿಡಿ ಸರ್.
ಇಲ್ಲ, ಆಮೇಲೆ ತೋರಿಸ್ಬಿಡ್ರಿ ಅದು.
ಒಂದು ಎರಡು ಹಿಂಗೆ ನೋಡ್ರಿ ಸರ್, ಚಿತ್ರ
ಚಿಟ್ಟೆ ಇಟ್ಬಿಡ್ರಿ, ಚಿಟ್ಟೆ ಇಟ್ಬಿಡ್ರಿ, ಎಲ್ಲ ಮುಗ್ದೋಗ್ಬಿಡ್ರಿ. ಆಮೇಲೆ ತೋರಿಸ್ಬಿಡ್ರಿ.
ಎರಡು, ಮೂರು, ಏಳು, ಎಂಟು, ಹತ್ತು.
ಮೂವತ್ತೈದು ಇಪ್ಪತ್ತೈದು.
ಒಂದು, ಎರಡು, ಒಂದು.
ಒಂದು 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 ಒಂದು.
ಎರಡು, ಮೂರು, ನಾಲ್ಕು, ಐದು, ಒಂಬತ್ತು. ಒಂದು, ಮೂರು, ಐದು, ಆರು, ಹತ್ತು. ಎರಡು, ಮೂರು, ನಾಲ್ಕು, ಏಳು, ಹತ್ತು. ಮೂರು, ನಾಲ್ಕು, ಐದು, ಏಳು, ಒಂಬತ್ತು.
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಹಿಡ್ದು ಇಪ್ಪತ್ತೈದು. ಐದು ರಿಜೆಕ್ಟ್ ನಾಲ್ಕು, ಐದು ರಿಜೆಕ್ಟ್.
Number
ಒನ್ ನಂಬರ್, ಎರಡು ನಂಬರ್, ಎರಡು ನಂಬರ್, ಎರಡು ನಂಬರ್, ಮೂರು ನಂಬರ್,
ಎರಡು ನಂಬರ್ ಮೂರ
ಎರಡು ನಂಬರ್, ಎರಡು ನಂಬರ್, ಮೂರು ನಂಬರ್, ಎರಡು ನಂಬರ್, ಮೂರು ನಂಬರ್, ರಿಜೆಕ್ಟ್.
ಒಂದು.
ಎಲ್ಲ ಮಾಡಿ ಸಮಾಧಾನ ಮಾಡಿ.
ಒಂದು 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 ಒಂದೇ. ಮೂರು ನಾಲ್ಕು. ಇದು ಎರಡು.
ಎರಡು.
ಇದು ಒಂದು ಎರಡು.
ಒಂದು ಎರಡು.
ಇದು ಒಂದು ಎರಡು.
ಎರಡು ಹಾಕಿ ರಿಜೆಕ್ಟ್. ಒಂದು ಖಾಲಿ ರಿಜೆಕ್ಟ್. ಎರಡು ಹಾಕಿ ರಿಜೆಕ್ಟ್. ಎರಡು ಹಾಕಿ ರಿಜೆಕ್ಟ್. ಎರಡು ಹಾಕಿ ರಿಜೆಕ್ಟ್. ಎರಡು ಹಾಕಿ ರಿಜೆಕ್ಟ್. ಒಂದು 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 ಒಂದು.
ನಾಲ್ಕು, ಐದು, ಆರು, ಒಂಬತ್ತು, ಹತ್ತು. ಒಂದು, ಆರು, ಏಳು, ಎಂಟು, ಹತ್ತು. ಒಂದು, ಎರಡು, ಆರು, ಎಂಟು, ಹತ್ತು. ಒಂದು, ಆರು, ಏಳು, ಎಂಟು, ಹತ್ತು. ಒಂದು, ಆರು, ಏಳು, ಎಂಟು.
ಜರ ಸರಿ.
ಕೈ ಹೆಂಗ್ ಮಾಡ್ರಿ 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 ಅದ್ರ.
ಹ್ಞೂ ಮಾಡ್ರಿ. ಹಾಂ.
ಇಲ್ರಿ, ಜಗ್ತದ್ರಿ ಅವ್ರಿ.
ನೋಡ್ರಿ, ಅವ್ರಿಗೆ ಜನರಿಗೆ ಧನ್ಯವಾದಗಳು. ನನಗ ಮೂರು ಬಾರಿ ಆರಿಸಿ ಆಯ್ಕೆ ಮಾಡಿ ತಂದಾರಪ್ಪ ಅಂತಂದ್ರೆ ಜನರು ನನಗ ಬಹಳ ದೊಡ್ಡ ಉಪಕಾರ. ಅವರು ಏನ್ ಮಾಡ ಮೇಲೆ ಅವ್ರು ಋಣ ತೀರಿಸಲಾರ್ದಂಗ ಐತ್ರಿ ನನಗ. ನಾ ಈ ಬಾರಿ ಏನೇ ನನಗ ಮೂರು ತಿರ್ನೋಟದಾಗ ತಿರ್ನಾಟದಾಗ ಸಿಕ್ಕು, ತಿರ್ಕುನಿದಾಗ ಸಿಕ್ಕು. ನಾ ಈ ಸರ್ತಿ ಆಗ್ತದಿಲ್ಲ, ಜನ ಬೆಂಬಲ ಇದ್ರೆ ನನಗ ಆರ್ಸಿ ತರ್ತಾರ, ಇಲ್ಲಿ ತರುವುದಿಲ್ಲ ಅಂತ ಹೇಳಿ ನಾ ಒಂದು ಮನಸ್ಸಿಗೆ ತೀರ್ಮಾನ ಮಾಡಿ ನಾನು ನಿತ್ಯದಕ್ಕ ಜನರು ನನಗ ದೊಡ್ಡ ಉಪಕಾರ ಪ್ರಚಂಡ ಬಹುಮತದಿಂದ ಆರಿಸಿ ತಂದಾರ್ರಿ. ಅವರಿಗೆ ಧನ್ಯವಾದಗಳು.
ಗೌಡ್ರೆ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈ ಒಂದು P K P S ಚುನಾವಣೆಯಲ್ಲಿ ಮೂರು ಸಲ ಸಲ ಸ್ಪರ್ಧಿಸಿ ಮೂರು ಸಲ ಆಯ್ಕೆಯಾಗಿ ಈ ಒಂದು P K P S ಅವರ ಒಂದು ಸಂಘವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಬಟ್ ಈ ಒಂದು ಸಂದರ್ಭದಲ್ಲಿ ನಾವು ಈಗಾಗಲೇ ಎಲೆಕ್ಷನ್ ಸ್ಟಾರ್ಟ್ ಆಗೋದಕ್ಕಿಂತ ಬಿಫೋರ್ ಕೇಳಿದೆವು, ಈ ಒಂದು ಕಟ್ಟಡ ನಿರ್ಮಾಣ ಆಗ್ಬೇಕು ಅಂದ್ರೆ ನಮ್ಮ ಒಂದು ಕೊಡುಗೆ ಬಹಳ ಅನನ್ಯವಾಗಿರ್ತಕ್ಕಂಥದ್ದು ಅಂತ ಕೇಳಿ ಬಂದಿದೆ. ಬಟ್ ಯಾವ ರೀತಿಯಾಗಿ ಇದನ್ನ ಡೆವಲಪ್ಮೆಂಟ್ ಮಾಡಿದ್ರಿ ಮತ್ತು ಈ ಸಲ ನೀವು ಎಷ್ಟೊತ್ತಿದ್ರು ಆರಿಸಿ ಬಂದಿದ್ರಿ, ಆರಿಸಿ ಬಂದೇ ಬರ್ತೀರಿ ಅನ್ನುವಂಥ ಭರವಸೆ ಇಡೀ ನಮ್ಮ ಹಿರೇಬೇವನೂರ ಗ್ರಾಮದ ಎಲ್ಲಾ ಜನರಿಗೆ ಗೊತ್ತು. ಅದಕ್ಕೋಸ್ಕರವಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ತೀರಾ ಗೌಡ್ರೆ ಈ ಸಂದರ್ಭದಲ್ಲಿ?
ಮೊದಲನೇದಾಗಿ ನಾನು ನನ್ನ ಷೇರುದಾರರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ನಮ್ಮ ಏನ ಮತದಾರತಿರಿ ಅಥವಾ ಸದಸ್ಯರತಿರಿ, ಅವರು ಏನ್ ನಮಗೆ ಎರಡು ಪೀರಿಯಡ್ ಆಶೀರ್ವಾದ ಮಾಡಿದ್ರು, ಅವರ ಅಭಿಲಾಷೆ ಮೇರೆಗೆ ನಾವು ಈ ಮೂರನೇ ಅವಧಿಗೆ ಒಂದು ಸ್ಪರ್ಧೆ ಮಾಡಿದ್ವಿ. ಅವರು ನಮ್ಮ ಮೇಲೆ ಇಟ್ಟಂತ ಒಂದು ವಿಶ್ವಾಸ, ಒಂದು ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತಿನ ದಿವಸ ಇಲ್ಲಿ ಜೈಬೇರಿಯನ್ನ ಬಾರಿಸಿದ್ದೇವೆ. ಆಮ್ಯಾಗ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಏನು ಆರಿಸಿ ಕಳ್ಸ್ಯಾರ, ಅದಕ್ಕೋಸ್ಕರ ನಾವು ಒಂದು ಯಾವುದೇ ಭ್ರಷ್ಟಾಚಾರವನ್ನು ಅಥವಾ ಒಂದು ಕಪ್ಪು ಚುಕ್ಕಿಯನ್ನು ತೆಗೆದುಕೊಳ್ಳಲಾರ್ದೇನೆ ನಾವು ಅವರ ವಿಶ್ವಾಸಕ್ಕೆ ಏನು ಧಕ್ಕೆ ಬರಲಾರ್ದಂಗ ನಾವೊಂದು ಕೆಲಸಗಳನ್ನ ಮಾಡಿ ತೋರಿಸಿದ್ವಿ. ಜನ ನಮ್ಗೆ ಆರಿಸಿ ಕಳ್ಸಿರ್ತಾರ, ಒಂದು ಹೊಸದು ಬಯಸ್ತಾರೆ ಯಾವಾಗಲೂ. ಪ್ರತಿಯೊಂದು ಅಭಿವೃದ್ಧಿ ಕೆಲಸಗಳನ್ನ, ಒಂದು ಕಟ್ಟಡನ್ನು, ಒಂದು ಹೊಲ ತಗೊಳ್ಳೋದನ್ರಿ, ಒಂದು ಯಾವುದೇ ಹಣಕಾಸಿನ ವ್ಯವಸ್ಥೆ ಅನ್ರಿ, ಆ ಎಲ್ಲಾ ವಿಭಾಗದಲ್ಲಿ ನಾವು ಜನರ ವಿಶ್ವಾಸ ತಗೊಂಡು ಅವರಿಗೆ ಮೆಚ್ಚುವ ಹಾಗೆ ಒಂದು ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳಿಕೆ ಬಯಸ್ತೇನೆ.
ನೋಡ್ರಿ, ಈ ಸಂದರ್ಭದಲ್ಲಿ ತಮ್ಮ ಪೂರ್ತಿ ಒಂದು ಪೆನಲ್ ಟು ಪೆನಲ್ ಆಯ್ಕೆ ಈ ಸಂದರ್ಭದಲ್ಲಿ, ಅದಕ್ಕೋಸ್ಕರವಾಗಿ ಆ ಪೆನಲ್ ಟು ಪೆನಲ್ ಆಯ್ಕೆ ಆಗ್ಬೇಕು ಅಂದ್ರೆ ತಮಗೊಂದು ಶ್ರಮ ಇರಬಹುದು ಇದ್ರ ಹಿಂದೆ. ಅದಕ್ಕೋಸ್ಕರ ಆ ರೀತಿಯಾಗಿ ಏನಾದ್ರು ಹೇಳ್ಬಹುದಾದ್ರು?
ನಾ ಹೇಳ್ಬೇಕಂದ್ರ ನಮ್ಮೆಲ್ಲ ಕೂಡಿಕೊಂಡಂತ ಈ ಏನ ಆಡಳಿತ ಮಂಡಳಿ ಅದ, ಎಲ್ಲರದ ಸಹಕಾರ, ಅವರ ವೈಯಕ್ತಿಕ ಸಹಕಾರ ಹಾಗೂ ಜನರ ಅವ್ರ ಮೇಲೆ ಇಟ್ಟಂತನ ವಿಶ್ವಾಸ, ಅವರೆಲ್ಲರ ಜೊತೆಗೆ ವಿಶ್ವಾಸವನ್ನ ತಗೊಂಡು ನಾನು ಮುನ್ ಮುನ್ನಡಿತಾ ಇದ್ದೇನೆ. ಏನೋ ಇನ್ನೊಂದಿತ್ತು, ಇದಕ್ಕಿಂತ ನನಗ ಒಂದು ಹಳ್ಳ ಕಡಿಯಂಗ ಒಂದು ಸಂದರ್ಭ ಆಗ್ಯದ, ಒಂದು ಸೀಟ್ ಕಳ್ಕೊಂಡೇನ ಬಿನ್ನು ಸಾಲಗಾರದಲ್ಲಿ, ಅದೊಂದ್ ಜರ ಹಳ್ಳ ಕಡ್ದಂಗೆ ಆಗ್ಯದ ನನಗ. ಆದ್ರೂ ಕೂಡ ಏನು ಜನ ನಮ್ಮ ಮೇಲೆ ವಿಶ್ವಾಸವಿಟ್ಟು ಈ ರೀತಿಯಾದಂತ ಒಂದು ಹನ್ನೊಂದು ಸೀಟವನ್ನ ಮತ ಬಾಂಧವರು ಆರಿಸಿಕೊಟ್ಟಾರ, ಅವರಿಗೆ ನಾನು ಉತ್ಪೂರ್ವವಾದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಹಾಗಾದ್ರೆ ಈಗ ಮತ್ತೆ ನೀವು ಈ ಸಂದರ್ಭದಲ್ಲಿ ಆಯ್ಕೆಯಾಗಿ ಈ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ನೀವು ಆ ಒಂದು ಆಸನವನ್ನ ಅಲಂಕರಿಸಿದ ನಂತರ ಈ P K P S ಒಂದು ಸಂಘ ಏನಿದೆ ಇದನ್ನ ಯಾವ ರೀತಿಯಾಗಿ ಮುಂದೆ ಓಡಿಸ್ಕೊಂಡು ಹೋಗ್ಬೇಕು ಅಂತ ಏನಾದ್ರು ವಿಚಾರಗಳಿವೆ?
ವಿಚಾರಗಳನ್ನ ನಾ ಫಸ್ಟ್ ಜನರ ಮುಂದೆ ಹೇಳ್ಕೊತೇ ಬಂದೀನಿ. ನಾವು ನೀವು ಆರಿಸಿ ಕಳಿಸಿದ್ದಿ ಆದ್ರ ಮುಂದಿನ ಯೋಜನೆಗಳು ಹಲವಾರು, ಇವತ್ತು ಬೀಜ ಹಂಚೋದಾಲಿ, ತೊಗರಿ ಕೇಂದ್ರ ಪ್ರಾರಂಭ ಮಾಡೋದಾಲಿ, ಅಥವಾ ನಾವು ತೆಗೆದುಕೊಂಡಂತ ಎರಡೂವರೆ ಎಕರೆದಲ್ಲಿ ಕಾಂಪ್ಲೆಕ್ಸ್ ಕಟ್ಟೋದು, ಹಿಂಗ ಹಲವಾರು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಬಂಗಾರ ಸಾಲ ಅನ್ರಿ, ಆಮ್ಯಾಗ ರೈತರಿಗೆ ಅನುಕೂಲ ಆಗುವಂತ ಒಂದು ರಿನ್ಯೂವಲ್ ಅನ್ರಿ, ಈ ರೀತಿಯಾದಂತ ಒಂದು ಸಹಕಾರವನ್ನ ನಾವು ಕೊಡ್ತೀವಿ ಅಂತ ಎಲೆಕ್ಷನ್ ಪೂರ್ವದಲ್ಲೇನೆ ನಾ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ. ಅದರಂಗ ನಾವು ಹಂಡ್ರೆಡ್ ಪರ್ಸೆಂಟ್ ನಾ ನನ್ನ ಎಲ್ಲ ನಿರ್ದೇಶಕರಿಗೆ ಕರ್ಕೊಂಡು ಇದನ್ನ ಮಾಡಿ ಕೊಡ್ತೇನೆ ಅಂತನೂ ನಾ ಈಗಾಗಲೇ ಹೇಳೇ ಬಿಡ್ತೀನಿ.
ಅಂದ್ರೆ ನಮ್ಮ ಒಂದು ಅಭಿಪ್ರಾಯ, ರೈತರಿಗೆ ನನ್ನ ಈ ಒಂದು P K P S ಸಂಘದ ವತಿಯಿಂದ ಮತ್ತು ನನ್ನ ಸದಸ್ಯರ ವತಿಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೆಲ್ಲ ಹೆಲ್ಪ್ ಮಾಡ್ತೀವಿ ಅನ್ನುವಂತ ಒಂದು ಆಶಾಭಾವನೆಯನ್ನ ಇಟ್ಕೊಂಡಿದ್ರಿ. ಆದ್ರೆ ಅವರಿಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಇವತ್ತು ವಿದ್ಯುತ್ ಶಕ್ತಿ ಆಗಿರ್ಬೋದು, ಅಥವಾ ಬೀಜ ಆಗಿರ್ಬೋದು, ಅಥವಾ ನೀರಿನ ತೊಂದರೆ ಆಗಿರ್ಬೋದು. ಯಾಕಂದ್ರೆ ರೈತರಿಗೆ ಸಾಕಷ್ಟು ಸಮಸ್ಯೆಗಳು ಬರ್ತಾವೆ.
ಹಾ
ಅದಕ್ಕೆಲ್ಲ ಸ್ಪಂದನೆ ನಮ್ಮ P K P S ಸಂಘವು ಮಾಡ್ಬೇಕಾಗತ್ತೆ, ಹಗಲಿರುಳು ಹೋರಾಡ್ಬೇಕಾಗತ್ತೆ.
ಹಾ
ಆ ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಯಗಳನ್ನ ನಮ್ಮ ರೈತರಿಗೆ ಒದಗಿಸಿಕೊಡ್ಲಿಕ್ಕೆ ರೆಡಿ ಇದ್ದೀರಿ ಸರ್ ಗೌಡ್ರೆ?
ಹಾ ಎಲ್ಲಾ ರೀತಿಯಿಂದ ಅವ್ರ ಏನ್ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟಾರ, ಅವರ ಯಾವುದೇ ಬೇಡಿಕೆ ಇದ್ರು ನಾವು ನಿಯೋಜಿತವಾಗಿ ಅವರ ಕೆಲಸಗಳನ್ನ ಮಾಡಿಕೊಡ್ತೀವಿ. ಯಾವುದೇ ಸಂದರ್ಭದಲ್ಲಿ ಅವ್ರ ಏನ ಒಂದು ಸಲಹೆಯನ್ನು ಕೊಟ್ಟರು ಸದ್ಯಕ್ಕೆ ನಾವು ಅದನ್ನ ನಿಭಾಯಿಸ್ಕೊತನೂ ಬರ್ತೀವಿ. ನಮ್ಮಲ್ಲಿ ಏನೋ ಯಾವುದೇ ಏನು ಇರ್ಲಾರ್ದೆ ಕೆಲಸ ಮಾಡ್ಕೊತ ಬಂದೀವಿ. ಅದೇ ಒಂದು ವಿಶ್ವಾಸ ಇಟ್ಟು ಇವತ್ತಿನ ದಿವಸ ನಮ್ಗೆ ಜನ ಜೈಬೇರಿಯನ್ನ ಬಾರಿಸಿದ್ದಾರ. ಮೊದಲನೇದಾಗಿ ಅವರಿಗೆ ಕೃತಜ್ಞತೆಗಳೇ ಸಲ್ಲಬೇಕು ಇದರಲ್ಲಿ.
ತುಂಬಾ thanks ಗೌಡ್ರೆ, ತುಂಬಾ ಸಂಪೂರ್ಣವಾದ ಮಾಹಿತಿಯನ್ನ.
ಈ ಸಂದರ್ಭದಲ್ಲಿ ಒದಗಿಸಿಕೊಟ್ಟಿದ್ದೀರಿ. ನಿಮಗೆ ಅನಂತ ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ.
ಇವ್ರಿ ಇವ್ರಿ ಇವ್ರಿ.
ಅವ್ರು ನಮ್ಮ ಕಾಕನ ಮನೆಯವ್ರು.
ಅವರು ಮಾಜಿ ರೀ, ಇವ್ರು ಹಾಲಿ.
ಅವ್ರು ಮೊದಲು ಅವರು ಇದ್ರು.
ಹಾಕೋರಿ.
ಸಿದ್ಧಾರ್ಥನ ಮನೆಯವ್ರು ಅವ್ರು.
ಈಗ ನೋಡ್ರಿ, ಈಗ ನೋಡಿ, ಈಗ ನೋಡ್ರಿ ನೀವು.
ಪಾರ್ವತಿ ಬಸಣ್ಣ ಕುಮಾರ್, ಇದು ಶಂಕರ್ ಕುಮಾರ್ ಅಂತ.
ಅಧ್ಯಕ್ಷರ, ನೀವು ಕೈ ಮಾಡ್ರಿ, ನಿಮ್ ಯಾಕೆ ಕೈ ಮಾಡ್ರಿ?
ಇಲ್ಲೈತ್ ನೋಡ್ರಿ, ಹೊಡ್ರಿ.
ಇಲ್ಲಿ ಮಾಡಿ.
ಅವ್ರ ಹೆಣ್ಮಕ್ಳು
ಮಾಡಿ.
ಇಲ್ಲಿ ಮುಂದ್ ಮಾಡಿ.
ಏ ಇನ್ನ ಈಗ
ನಾವು ಹೆಣ್ಮಕ್ಳು ಹುಟ್ಟು ಹೋಗಿರಿ ಒಂದ ಇದಾಯ್ತು ಮಜ್ಜಿ ಬಿಡ್ತಾನೆ. ಹಾ, ಒಂದು ಸಂಕಟದಾಗ.
ಮುಂದೆ ಇನ್ನೊಬ್ರು ಬಿರಾದಾರ. ಹಾ, ಬರ್ರಿ.
ಒಂದೇ ಒಂದೇ ರೀ.
ಮತ್ತೆ ಯಾರು ಉಳಿದ್ರು? ಸಾಮಾನ್ಯ ಇನ್ನೊಬ್ರು ಯಾರು ಮ್ಯಾಗಿಂದು ಫಸ್ಟ್ ನಂಬರ್?
ಹನ್ನೊಂದು ಹೋಗ್ರಿ, ಹನ್ನೊಂದು.
ಮತ್ತೆ ನಿಮ್ದು ಯಾರು ಮಿಸ್ ಆಗ್ಯಾರ ನಿಮ್ಗೆ? ಅಲ್ಲ, ಯಾವ ಹೆಸರು ಹೇಳು. ಹಾ, ಇಲ್ಲ ನೋಡಿ, ಇದೆ ಹೊಡಿ. ಹೊಡೆದಲ್ಲ ಚಾನ್ಸ. ಹಾ, ಮತ್ತೆ ಹಾ ಹೊಡಿ ಮತ್ತೆ. ಏ, ಮತ್ತೆ ಎಲ್ಲಾರು ಸಹಿ ಮಾಡೋರು ಅದಾರ್ರಿ.
ಏ, ಎಲ್ಲ
ಹಾ, ಕಳ್ಸ್ಬಿಡಿ ಕಳ್ಸ್ಬಿಡಿ. ಹಾ, ಅವ್ರು ಮುಗಿದ ಅವ್ರು ಮುಗಿದ ಹಂಜಿಗಿರಿ. ಹಾ ಹಾ.
ಪೂರ್ತಿ ಪ್ಯಾನಲ್ದಾಗ ಅದ್ರಾಗ ನಮ್ಮ ಪ್ಯಾನಲ್ದಾಗ ಒಂದೇ ಬಿದ್ದದ ಒಟ್ಟ.
ಸರಿ. ಇನ್ನೊಬ್ರು ಯಾರು? ಹಾ. ಕಿಲ್ ಕಿಲ್ ಕಿಲ್. ಹಾ, ಇಲ್ಲಿ ಕೆಳ ಮಾಡಿಲ್ಲ. ಹಾ, ಮಾಡ.
ಅಧ್ಯಕ್ಷರು
ಅಧ್ಯಕ್ಷ.